ಭಾರತ್ ಮಾತಾ ಕಿ
ಹಿಂಗ್ ಮಾಡಿದ್ಕಣಿ ಒಂದ್ ಫೋಟೋ ಕರೆಕ್ಟ್ ಹೊಡಿತೆ.
ಭಾರತ್ ಮಾತಾ ಕಿ ಉಳಿಸಿ ಉಳಿಸಿ.
ಬೆಳೆಸಿ ಜಾಥಾ, ಸೈಕಲ್ ಜಾಥಾ ಕಾರ್ಯಕ್ರಮದ ಎಲ್ಲ ಸದಸ್ಯರಿಗೂ ಸ್ವಾಗತ ಬಯಸ್ತೇನೆ ಮತ್ತು ಇಲ್ಲಿ ಬಂದಂತ ಎಲ್ಲ ಪ್ರಮುಖರಿಗೆ ಎಲ್ಲರಿಗೂ ಸ್ವಾಗತ ಬಯಸ್ತೇನೆ.
ಎಲ್ರಿಗೂ ನಮಸ್ಕಾರ. ಆ, ಇಲ್ಲಿ ಬಂದಿರುವ ಶ್ರೀ ಮಾಧವ್ ಹೆಗ್ಡೆ, ಆ, ರಾಜ್ಯದ ಆ, ಭಾರತೀಯ ಆ, ರೈತ ಸಂಘ ನಾಯಕರಿಗೆ ನಮಸ್ಕಾರ ಮತ್ತು ಎಲ್ಲ ರೈತರಿಗೂ ನಮಸ್ಕಾರ, ಕರ್ನಾಟಕದ ಎಲ್ಲ ಮಹಾಜನರಿಗೂ ನಮಸ್ಕಾರ. ನಮ್ಮ ಹೆಸರು ಬ್ರಿಗೇಡಿಯರ್ ರವಿ ಮುನಿಸ್ವಾಮಿ ಅಂತ. ನಾವು ಒಂದು ಸೈಕಲ್ ಯಾತ್ರೆ ಕರ್ನಾಟಕ ಪೂರ ಸಂಪೂರ್ಣವಾಗಿ ಮೂವತ್ತೈದು ಸಾವಿರ ಮೂರ್ ಸಾವಿರದ ಐನೂರು ಕಿಲೋಮೀಟರ್, ಮೂವತ್ತ ಒಂದು ಜಿಲ್ಲೆ, ಹದಿನೇಳು ದಿನ,
ಮೂವತ್ತೊಂದು ಜಿಲ್ಲೆ, ಮೂವತ್ತೊಂದು ನೂರ ತಾಲೂಕು, ಮೂವತ್ತೇಳು ಜನ,
ಹದಿನೇಳು ಜನ, ಮೂವತ್ತೇಳು ದಿನ, ಆ ಹಲವಾರು ನೂರಾರು ತಾಲೂಕು, ಸಾವಿರಾರು ಆ ಹಳ್ಳಿಗಳು ಸುತ್ತಿ ನಮ್ಮ ಜನರಿಗೆ ಸ್ವದೇಶ ವಸ್ತುಗಳನ್ನು ಬಳ ಇದು ಬಳಸಬೇಕು, ದೇಶವನ್ನು ಬಳಸಬೇಕು ಅಂತ ಒಂದು ಅಭಿಯಾನದಿಂದ ಹೊರಟು ಹೊರಟಿದ್ದೇವೆ. ಈ ಅಭಿಯಾನ ಇದು ಯಾತ್ರೆಗೆ ಸಹಕರಿಸಿದವರು ಪರಿಪೂರ್ಣ ಸನಾತನ ಚಾರಿಟಬಲ್ ಟ್ರಸ್ಟ್ ಆ ಮ್ಯಾನೇಜಿಂಗ್ ಟ್ರಸ್ಟ್ ಟ್ರಸ್ಟಿ ಆದ Shri doctor A V Srinivasan ಅವರು ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಇದರ ಮುಖ್ಯಾಂಶ ಮೂರು. ಒಂದು, ನಮ್ಮ ದೇಶದಲ್ಲಿ ಉತ್ಪಾದನೆ ಆಗುವಂತ ಆ ವಸ್ತುಗಳನ್ನು ನಾವು ಖರೀದಿ ಮಾಡಬೇಕು, ಅವರುಗಳ ಆರ್ಥಿಕ ಸ್ಥಿತಿಯನ್ನು ಬೆಳೆಸಬೇಕು. ಅದೇ ತರ ನಮ್ಮ ದೇಶದ ಆರ್ಥಿಕ ಸ್ಥಿತಿಯನ್ನು ಬೆಳೆಯುತ್ತೆ. ಮತ್ತೆ ನಮ್ಮ ರೈತರು ಆ, ಬಹಳ ಕಷ್ಟ ಬೀಳ್ತಿದ್ದಾರೆ. ರೈತರಿಂದ ಈ ಪ್ರಪಂಚನೇ ನಡೆಯಕ್ ಸಾಧ್ಯವಿಲ್ಲ. ರೈತರಿಲ್ಲದೆ ನಾವು ಈ ಸೈನಿಕರನ್ನು ಹೋರಾಟ ಮಾಡಕ್ಕಾಗೋದಿಲ್ಲ. ಸೊ ಆ ರೈತರು ಬೆಳೆಯುವ ವಸ್ತುಗಳು, ರೈತರು ಬೆಳೆಯುವ ಧಾನ್ಯಗಳು, ರೈತರು ಬೆಳೆಯುವ ತರಕಾರಿಗಳನ್ನು ಉಪಯೋಗಿಸಿ ಅವರನ್ನ ಅವರನ್ನೇ ಅವರ ಆರ್ಥಿಕ ಸ್ಥಿತಿಯನ್ನು ಹೆಚ್ಚಿಸಬೇಕು. ಮೂರನೇದಾಗಿ, ನಮ್ಮ ದೇಶದ ಆ, ಸಂಸ್ಕೃತಿ ಅಳಿದು ಹೋಗ್ತಾ ಇದೆ. ಪಶ್ಚಿಮ ದೇಶದವರು ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಅಳವಡಿಸ್ಕೊಳ್ತಿದ್ದಾರೆ, ಅಭ್ಯಾಸ ಮಾಡ್ಕೊಳ್ತಾರೆ. ಇಲ್ಲಿ ಬಂದು ಉಳಿದು ಸುಮಾರು ದಿನ ಅವರು ಇದನ್ನ ಕಲ್ತ್ಕೊಂಡು ಹೋಗ್ತಿದ್ದಾರೆ. ನಾವಾದ್ರೆ ಪಶ್ಚಿಮ ಆ, ಸಂಸ್ಕೃತಿಯನ್ನು ಆ, ಪ್ರಯತ್ನ ಪಡ್ತಾ ಇದೀವಿ. ಇದ್ರ ಈ ಉದಾಹರಣೆಗೆ ನಾವು ಹೇಳ್ತೀವಿ, ಮಾತಾ ಪಿತಾ ಗುರು ದೈವ ಅಂದ್ರೆ ನಾವು ಮನೆ ಹೊರಗಡೆ ಬರೋದಕ್ಕೆ ಮುಂದೆ ನಮ್ಮ ವರ್ಗದವರೆಲ್ಲ ತಂದೆ ತಾಯಿಗಳ ಆಶೀರ್ವಾದ ತಗೊಂಡೇ ಹೋಗ್ತಾ ಇದ್ರು. ಆ ಸುಮಾರು ಸರಿ ವರ್ಷಕ್ಕೊಂದ್ಸರಿ ಆದ್ರೂ ಗುರುಗಳನ್ನು, ನಮಗೆ ಪಾಠ ಕಲಿಸಿಕೊಡ್ತಿರೋ ಗುರುಗಳನ್ನು ಕಾಟ ಪಾದ ಪೂಜೆ ಮಾಡಿ ಅವರ ಆಶೀರ್ವಾದನ ಪಡ್ಕೊ ಪಡೆದುಕೊಳ್ತಾ ಇದ್ವಿ. ಅದೆಲ್ಲ ಅಳಿದು ಹೋಗ್ತಾ ಇದೆ, ಮತ್ತೆ ಅದು ವಾಪಸ್ ಬರ್ಬೇಕು ಅನ್ನೋದು ನನ್ನ ಇಷ್ಟ, ಇದು ನಮ್ಮ ಉದ್ದೇಶ. ಆದ್ರಿಂದ ನಾನು ಕೇಳ್ಕೊಳ್ಳೋದೆಲ್ರಿಗೂ ಅದನ್ನೇ, ಮೂರು ಕೆಲಸ ಬಹಳ ಲಘುವಾದ ಕೆಲಸ. ನಮ್ಮ ಸ್ವದೇಶದಲ್ಲಿ ಉತ್ಪಾದನೆ ಆಗುವಂತ ವಸ್ತುಗಳನ್ನು ಉಪಯೋಗಿಸ್ಬೇಕು. ನಮ್ಮ ರೈತರು ಬೆಳೆಯುವ ಧಾನ್ಯಗಳು ಮತ್ತು ತರಕಾರಿಗಳನ್ನು ಎಲ್ಲರೂ ಖರೀದಿ ಮಾಡಿ ಅವರುಗಳು ಅವರುಗಳ ಆರ್ಥಿಕ ಸ್ಥಿತಿಯನ್ನು ಬೆಳೆಸಬೇಕು. ಮತ್ತೆ ನಮ್ಮ ಸಂಸ್ಕೃತಿಯನ್ನು ನಾವು ಮರೆದೆ ಆ ಹಿಂಬಾಲಿಸಬೇಕು. ಆದ್ರಿಂದ ನಮ್ಮ ದೇಶ ಆರ್ಥಿಕ ಸ್ಥಿತಿಯಲ್ಲಿ ಮುಂದುವರಿಯುತ್ತೆ. ಆ ಮಕ್ಕಳಿಗೆ, ನಮ್ಮ ಭವಿಷ್ಯದ ಪೀಳಿಗೆಗಳಿಗೆ ಉಚಿತವಾಗಿ ವಿದ್ಯಾಭ್ಯಾಸ ಕೊಡ್ಬೋದು, ಆರೋಗ್ಯ ಸೌಲಭ್ಯ ಕೊಡ್ಬೋದು, ಮತ್ತೆ ಸಂಶೋಧನಾ ಕೆಲಸಗಳು ಅದನ್ನೇ ಪ್ರಯೋಗಿಸಿ ನಮ್ಮ ಭಾರತವನ್ನು ವಿಶ್ವಗುರುವಾಗಿ ಮಾಡಬಹುದು. ಅದು ಅದು ನಾನು ಕೇಳ್ಕೊ ಪ್ರತಿಯೊಂದು ಜನರಿಗೂ ನಾನು ಕೇಳ್ಕೊಳ್ಳೋದನ್ನೇ, ದಯವಿಟ್ಟು ಈ ನಮ್ಮ ಕೋರಿಕೆಯನ್ನು ನೀವೆಲ್ಲರೂ ಆ ಈಡೇರಿಸಿಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ. ಇದಕ್ಕೆ Major General A V K Mohan ನಮ್ಮಿಂದ ಒಂದು ರ್ಯಾಂಕ್ ಅಧಿಕವಾಗಿದ್ದಾರೆ. ಇವರು Ramesh, Deputy Commissioner Commercial Taxes, Shri Vedamurthy General Manager Coal India, Colonel Kandaswamy, Missus Meera Ramanarayan, Babu Kamalakar, Zaheer Sharif, ಕೋರ್ಟಲ್ಲಿ ಅವರು ಚೀಫ್ ಆಡಿಟರು, ಇವರು ವಿಜ್ಞಾನಿ, ಕೃಷಿ ವಿಜ್ಞಾನಿ ಡಾಕ್ಟರ್ ಕೆ ಜಿ ಪಿಳ್ಳೈ, ಗೋಪಾಲಕೃಷ್ಣ ಪಿಳ್ಳೈ ಅವರು, ಶಾಂತ ಅಂತ ಅವರು I T, ಎಲ್ಲ ಹಿರಿಯ ಅಧಿಕಾರಿಗಳು. ಕೆಲವರು ಸುಮಾರು ಜನ ಸೇವೆ ಇಂದ ನಿವೃತ್ತರಾಗಿದ್ದಾರೆ, ಕೆಲವರು ಸೇವೆ ಮಾಡ್ತಿದ್ದಾರೆ, ಅವರು ಇದಕ್ಕೆ ರಜೆ ಹಾಕ್ಬಿಟ್ಟು ಇದಕ್ಕೋಸ್ಕರ ಬಂದಿದ್ದಾರೆ. ಸೊ ಇದನ್ನೆಲ್ಲ ನೀವು ಮರ್ಯಾದೆ ಕೊಡ್ಬೇಕು ಅಂತ ನಾನು ಕೇಳ್ಕೊತೇನೆ. ಆ ಇವರು ಕಮಾಂಡರ್ ನೀಲ್ಕಂಠ ಪೈಲಟ್ ಮತ್ತು ಇವರನ್ನು ತಂತ್ರ ವಿಜ್ಞಾನಿ. ಸೊ ಸಾಮಾನ್ಯ ಜನರೆಲ್ಲ ಎಲ್ಲ ಹೆಚ್ಚು ಕಡಿಮೆ ಎಲ್ಲರೂ ತಂದೆಗಳನ್ನು ಆ, ರೈತರನ್ನೇ ಆ, ಸಾಕಷ್ಟು ನಾವು ಸೇನೆಯಿಂದ ಈ ದೇಶಕ್ಕೆ ಸೇವೆ ಮಾಡಿದೀವಿ, ನೀವೆಲ್ಲರೂ ಸೇವೆ ಮಾಡ್ಬೇಕಂತ ನಾನು ಕೇಳ್ಕೊಳ್ಳೋದು. ಧನ್ಯವಾದ, ಧನ್ಯವಾದ. ಮತ್ತೆ ಮಾಧವ್ ಹೆಗ್ಡೆ ಅವರು ಮತ್ತೆ ಅವರ ತಂಡದವರಿಗೆ ನನ್ನ ತುಂಬ ಹೃದಯದ ಧನ್ಯವಾದ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಸ್ಕೊಟ್ಟಿದ್ದಕ್ಕೂ. ಮತ್ತೆ ಇಲ್ಲಿ ಬಂದಿರೋ ಆ, ಪೊಲೀಸ್ ಕರ್ಮಚಾರಿಗಳಿಗೂ ಈ ಒಂದು ಕಾರ್ಯಕ್ರಮ ನಡೆಸ್ಕೊಳ್ಳೋದಕ್ಕೆ ಧನ್ಯವಾದ. Thank you. Jai Hind. Bharat ಮಾತೆಗೆ ಜಯವಾಗಲಿ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್. ನೋಡಿ ಬಂದ್ಬಿಟ್ರು ಇನ್ನು ಅವ್ರು ಎಪ್ಪತ್ತೈದು ವರ್ಷ.
ಕಿಸಾನ್ ಸಂಘದ ವತಿಯಿಂದ, ಅಂದ್ರೆ ಇದು ರೈತರ ಪರವಾದಂತಹ ಸಂಘಟನೆ ಇದು, ಅದರ ವತಿಯಿಂದ ಅವರಿಗೆ ಸ್ವಾಗತ ಮಾಡಿ ಅವರಿಗೆ ಊಟ ಉಪಚಾರ ಮಾಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ವಿ.
ಹ್ಮ್ ಒಂದು
ಹಾಗಾಗಿ ಎಲ್ಲ ಸಂಘ ಸಂಸ್ಥೆ ಕೇಳಿದೀವಿ ನಾವು. ಈಗ ಅವರಿಗೆ ಎರಡು ಮಾತು.
ಹಾ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ವಂದೇ ಮಾತರಂ, ವಂದೇ ಮಾತರಂ. ಸ್ವದೇಶಿ ಬಳಸಿ ದೇಶ ಬೆಳೆಸಿ, ಆ ಒಂದು ವೇದಘೋಷದೊಂದಿಗೆ ಸುಮಾರು ಮೂರುವರೆ ಸಾವಿರ ಕಿಲೋಮೀಟರ್ ಸೈಕಲ್ ಜಾಥಾನ ಹಮ್ಮಿಕೊಂಡಂತ ನಮ್ಮೆಲ್ಲ ಅಧಿಕಾರಿಗಳು, ಹಿರಿಯರು, ನಮ್ಗೆಲ್ಲ ಮಾರ್ಗದರ್ಶಕರು, ಅವ್ರು ಈಗಾಗಲೇ ಮಾತಾಡ್ಬೇಕು ಹೇಳಿದ್ರು. ಸ್ವದೇಶಿಯನ್ನ ಬಳಸಬೇಕು, ದೇಶವನ್ನ ಮುನ್ನಡೆಸಬೇಕು, Atmanirbhar Bharat, make in India. ಹಾಗಾಗಿ ನಾವು ಮೊದಲಿಂದನೂ ಸ್ವದೇಶಿ ಬಳಸೋದ್ರ ಬಗ್ಗೆ ಉತ್ತೇಜನ ಕೊಡ್ತಾ ಇದ್ರು. ಇನ್ನು ಮುಂದೆ ಆದ್ರೂ ನಾವು ಎಲ್ಲರೂ ಮೊದಲೇದಾಗಿ ನಮ್ಮ ಮನೆ ಸ್ವದೇಶಿ ಇದೆ ಅನ್ನೋ ಬಗ್ಗೆ ನಾವು ಯೋಚನೆ ಮಾಡ್ಬೇಕು. ನಾವೆಲ್ಲರೂ ನಮ್ಮ ಮನೆಯನ್ನ ಸ್ವದೇಶಿಯನ್ನ ಪರಿಪೂರ್ಣ ಮಾಡಿಕೊಂಡು ನಾವು ಇನ್ನೊಬ್ಬರಿಗೆ ಅದನ್ನ ತಿಳಿಯಬೇಕಾದಂತ ಪರಿಸ್ಥಿತಿ ಉಂಟು. ಸ್ವದೇಶಿ ಆತ್ಮನಿರ್ಭರ ಭಾರತ ಅಂದ್ರೆ ನಮ್ಮದು ಸ್ಥಳೀಯ ಮಟ್ಟದಲ್ಲಿ ಯಾವ ಉತ್ಪನ್ನಗಳು ಬೆಳೆಸ್ತಾರೋ ಆ ಉತ್ಪನ್ನಗಳಿಗೆ ಸಹಕಾರ ಕೊಟ್ಟರೆ ನಮ್ಮ ಸ್ಥಳೀಯ ಮಟ್ಟದ ಕಾರ್ಖಾನೆಗಳಿಗೂ ಇರ್ಬೋದು, ನಮ್ಮ ರೈತರಿಗೂ ಉತ್ತೇಜನ ಕೊಟ್ಟಾಗ್ತದೆ. ಆದ್ರಿಂದ ನಮ್ಮ ಕೃಷಿಕರು ಸ್ವಾವಲಂಬಿ ಆಗ್ತಾರೆ. ಅದ ಒಬ್ಬ ಕೃಷಿಕ, ಒಬ್ಬ ರೈತ ಸ್ವಾವಲಂಬಿ ಆದ್ರೆ ದೇಶಕ್ಕೆ ಒಂದು ಬೆನ್ನೆಲುಬಾಗ್ತದೆ. ಆ ದೃಷ್ಟಿಯಿಂದ ನಾವೆಲ್ಲರೂ ಸ್ವದೇಶಿಯನ್ನು ಬಳಸುವ. ಮತ್ತೆ ಇವರು ಮೂರುವರೆ ಸಾವಿರ ಕಿಲೋಮೀಟರ್ ಏನು ಪ್ರವಾಸ ಮಾಡ್ತಾ ಇದ್ದಾರೆ, ಅವರಿಗೆ ಆ ದೇವರು ಕೈಕಾಲವನ್ನ ಸಮ ಗಟ್ಟಿ ಕೊಟ್ಟು ಇನ್ನಷ್ಟು ಪ್ರವಾಸ ಮಾಡುವಂತ ಅವಕಾಶ ಭಗವಂತ ದಯಪಾಲಿಸಲಿ ಅಂತ ಭಟ್ಕಳದ ಎಲ್ಲಾ ಜನರ ಪರವಾಗಿ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಧನ್ಯವಾದಗಳು.
ನಲವತ್ತೈದು ವರ್ಷದಿಂದ ರೈತರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಸಂಸ್ಥೆ ಇವತ್ತು ಭಾರತೀಯ ಕಿಸಾನ್ ಸಂಘ ಆ ದಿಕ್ಕಿನಲ್ಲಿ ಕೆಲಸ ಮಾಡ್ತಾರೆ.
Namma R K TV ಸದೃಢ ಸಮಾಜಕ್ಕಾಗಿ ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.